ಬರೀ ಚುರುಮುರಿ ಮಾಡೋಣ, ತಿನ್ಬೇಕು ಅನಿಸ್ತಿದೆ.
ಹೆಂಗ್ರಿ ಮಾಡೋದು?
ನಿಂಗೆ ಅದು ಗೊತ್ತಿಲ್ವಾ?
ಹಾಂ ಹಾಂ ಹಾಂ
ಬಾ ಹೇಳ್ಕೊಡ್ತೀನಿ. ಬೆಳಗ್ಗೆ ಚುರುಮುರಿ ಮಾಡೋ ವಿಧಾನ ಏನಿಲ್ಲ, ಸ್ವಲ್ಪ ಎಣ್ಣೆನ ಸ್ವಲ್ಪ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು.
ಹ್ಞೂ ಹಾಂ ಹಾಂ
ಕಾಯಿಸ್ಕೊಂಡು ಒಂದು ಬೌಲ್ ಒಳಗಡೆಗೆ ಹಿಂಗೆ ಹಾಕೋ.
ಹಾಂ ಓಕೆ.
ಹಾಕೊಂಡ್ಬಿಟ್ಟು ನಂತರದಲ್ಲಿ ಇದಕ್ಕೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಹಾಕೋದು.
ಹ್ಞೂ ಹ್ಞೂ ಓಕೆ. ಚಿಕ್ಕದಾಗಿ ಹೆಚ್ಕೋಬೇಕಾ ದೊಡ್ಡ ಉದ್ದಕ್ಕ?
ನಿಮ್ಮ ಕನ್ವೀನಿಯೆಂಟ್, ನಿನ್ಗೆ ಹೆಂಗೆ ಬೇಕು ಅನ್ಸುತ್ತೆ ಆ ಥರ ಹಚ್ಕೋ. ಏನು ಅದರಲ್ಲೇನು ಅಂದ್ರಲ್ಲ, ಚಿಕ್ಕದಾಗಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ
ಅದು ಹಾಕ್ಬಿಟ್ಟು ಸ್ವಲ್ಪ ಇದನ್ನ ಸ್ಮ್ಯಾಶ್ ಮಾಡು, ಯಾಕಂದರೆ ಎಣ್ಣೆ ಬಿಸಿ ಇರುತ್ತೆ, ಹುಷಾರು, ಆಮೇಲೆ ಪಟ್ಟಂತ ಕೈ ಹಾಕ್ಬಿಡ್ಬೇಡ.
ಹಾಂ ಹಾಂ
ಅದು ಹಿಂಗೆ ಸ್ಮ್ಯಾಶ್ ಮಾಡಿದ್ಮೇಲೆ ಅದಾದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋ, ಒಂದರಿಂದ ಎರಡು, ನಿಮ್ಮ ಖಾರಕ್ಕೆ ಹೆಂಗೆ ಬೇಕು ಆ ಥರ ಹಾಕೊಂಡ್ರೆ ಆಯಿತು.
ಹಾಂ ಹ್ಞೂ ಓಕೆ.
ಆಮೇಲೆ ಸ್ವಲ್ಪ ಕ್ಯಾರೆಟ್, ತುರಿದಿರೋ ಕ್ಯಾರೆಟು ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ಸ್ವೀಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ.
ಹಾಂ ಹಾಂ
ಆಮೇಲೆ ಮತ್ತೆ ಇದನ್ನ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು.
ಹಾಂ ಹಾಂ
ಮಾಡ್ಕೊಂಡ್ಮೇಲೆ ಆಮೇಲೆ ಇದಕ್ಕೆ ಹುರಿದಿರೋ ಕಡಲೆ ಬೀಜ ನೋಡು, ಕಡಲೆ ಬೀಜನ ಚೆನ್ನಾಗಿ ಹುರಿದು ಅದರಿಂದ ಸಿಪ್ಪೆ ಸಿಪ್ಪೆ ತೆಗೆದಿರ್ತೀನಿ.
ಹಾಂ ಹಾಂ ಹಾಂ
ಅದನ್ನ ಮೈಲ್ಡಾಗಿ ಹುರ್ಕೊಬೇಕು, ಜಾಸ್ತಿ ಹುರ್ಕೊಂಡ್ರೆ ಸೀದೋಗುತ್ತೆ.
ಹಾಂ ಹಾಂ ಓಕೆ.
ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು, ಓಕೆನಾ?
ಹಾಂ
ನಂತರದಲ್ಲಿ ಕಡಲೆ ಪೌಡ್ರು, ಕಡಲೆ ಪಪ್ಪನ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು, ಇಲ್ಲ ಇಲ್ಲ ತರ್ತರಿಯಾಗಿ ತರ್ತರಿಯಾಗಿ ಇರಲಿ ಸಾಕು, ತುಂಬಾ ಸ್ಮ್ಯಾಶ್ ಮಾಡ್ಕೊಂಬಾರ್ದು, ತರ್ತರಿ ಇರಲಿ, ಬಾಯಿಗೆ ಸಿಕ್ಕರೆ ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಹಾಂ ರುಬ್ಕೋಬೇಕಾ ಇಲ್ಲ ಅಂದರೆ? ಹಾಂ ಹ್ಞೂ ಹ್ಞೂ
ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಸರಿನಾ?
ಹ್ಞೂ
ಅದಾದಮೇಲೆ ನೀಟಾಗಿ ಇದನ್ನ ಕಲಿಸ್ಕೋಬೇಕು. ಕಲಿಸ್ಕೊಂಡ್ಮೇಲೆ ಆಮೇಲೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಮೆಣ್ಸಿನ್ಕಾಯಿ ಹಾಕೊಂಡಿರ್ತೀವಲ್ವಾ, ಮೆಣ್ಸಿನ್ಕಾಯಿ ಹಾಕೊಂಡಿರ್ತೀವಿ, ನಿಮ್ಗೆ ಅಚ್ಕಾರದ ಪುಡಿ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ, ಕೆಲವರು ಖಾರ ಜಾಸ್ತಿ ತಿಂತಾರೆ, ಕೆಲವರು ಕಮ್ಮಿ ತಿಂತಾರೆ, ಸೊ ನೋಡಿಕೊಂಡು ಖಾರದ ಪುಡಿನ ಹಾಕೋಬೇಕು.
ಹಾಂ ಹ್ಞೂ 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 ಹ್ಞೂ
ಜೊತೆಗೆ ಚಿಟಿಕೆ ಅರಿಶಿನ, ಜಾಸ್ತಿ ಹಾಕೋಬೇಡ, ಚಿಟಿಕೆ ಹಾಕೋ ಸಾಕು, ಓಕೆನಾ?
ಹಾಂ ಹಾಂ
ಹಾಕೊಂಡು ಸ್ವಲ್ಪ ಉಪ್ಪು, ಅಂದರೆ ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು, ಟೇಸ್ಟ್ ಕೂಡ ನೋಡ್ಕೋಬೋದು, ತಿನ್ನೋದಲ್ವಾ ಅದಕ್ಕೆ.
ಹಾಂ ಹಾಂ ಹಾಂ
ಹಿಂಗೆ ನೀಟಾಗಿ ಕಲಿಸ್ಬಿಟ್ಟು ಇದಕ್ಕೆ ಟೊಮೆಟೊ ನೋಡು, ಟೊಮೆಟೊ ಕಟ್ ಮಾಡಿರೋ ಟೊಮೆಟೊ ಒಂದರಿಂದ ಎರಡು, ಹುಳಿ ಟೊಮೆಟೊ ಆದರೆ ಎರಡು ಸಾಕು, ಜಾಮೂನ್ ಟೊಮೆಟೊ ಆದರೆ ಎರಡರಿಂದ ಮೂರು ಹಾಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಮಿಕ್ಸ್ ಮಾಡಾದ್ಮೇಲೆ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊ. ಮಿಕ್ಸ್ ಮಾಡಿಕೊಂಡು ಅಷ್ಟೇ, ಇದು ಈ ಗೊಜ್ಜು ರೆಡಿ ಆಯ್ತಲ್ವಾ.
ಹ್ಞೂ
ಇದಕ್ಕೆ ನಾವು ಕಡಲೆಪುರಿ ಬೆರೆಸೋಣ.
ಹ್ಞೂ
ಅಂದರೆ ಇದನ್ನು ನೀನು ಕಲಸಿಟ್ಟಿಟ್ಟು, ಕಲಸಿಟ್ಟು ಬೇಕಾದ್ರೆ ಕಲಸಿಟ್ಟು ಎತ್ತಿಟ್ಕೊಂಡಿರ್ಬೋದು ನೀನು, ಬೇಕಾದ ಯಾವಾಗ ಯಾವಾಗ ಬೇಕಾದ್ರೂ ಕೂಡ ಇದನ್ನು ಪುರಿನ ಕಲ್ಸ್ಕೊಂಡು ತಿನ್ನೋ ಥರ ಇರುತ್ತೆ.
ಹ್ಞೂ
ಇದು ಒಂದು ಎರಡು ಮೂರು ದಿನ ಇಟ್ಕೋಬೋದು.
ಇವಾಗ ಕೈಯಲ್ಲಿ ಕಳಿಸ್ತೀರಲ್ವಾ, ಅದಿರುತ್ತಾ ಎರಡು ಮೂರು ದಿನ ಅಂತ?
ಅದೇ ಎರಡು ದಿನ ಎರಡು ದಿನ ಇರುತ್ತೆ, ಒಂದರಿಂದ ಎರಡು ದಿನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇರುತ್ತೆ, ಇಟ್ಕೊಂಡು ತಿನ್ಬೋದು.
ಹಾಂ ಹಾಂ
ಆಮೇಲೆ ಇದಕ್ಕೆ ಮತ್ತೆ ನಾನು ಇದು ಖಾರ ಬರುತ್ತಲ್ವಾ, ಖಾರ ಬೂಂದಿ ಕೂಡ ಮಿಕ್ಸ್ ಮಾಡ್ಕೋಬೋದು.
ಹಾಂ
ಖಾರ ಬೂಂದಿ, ನಿಪ್ಪಿಟ್ಟು, ಚಕ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ
ಸದ್ಯಕ್ಕೆ ಅದು ಇಲ್ಲಿ ಇಲ್ಲ, ನಮ್ಮ ಮನೇಲಿ ಇಲ್ಲ, ಅದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇಲ್ಲ. ಸೊ ಅದರಿಂದ ಮಿಕ್ಸ್ ಮಾಡ್ಕೋಬೋದು.
ಹಾಂ
ನಂತರದಲ್ಲಿ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ, ಟೇಸ್ಟ್ ಕರೆಕ್ಟಾಗಿದೆಯಾ, ಉಪ್ಪು ಬೇಕಾ, ಖಾರ ಬೇಕಾ, ಇನ್ನೇನು ಕಮ್ಮಿ ಆಗಿದೆ, ಹುಳಿ ಬೇಕಾ ಅಂತ ನೋಡಿಕೊಂಡು ಮಾಡ್ಕೊಳ್ಳೋದು.
ಹಾಂ
ಕರೆಕ್ಟಾಗಿದೆಯಾ?
ಹ್ಞೂ ಚೆನ್ನಾಗಿದೆ ರೀ.
ಟೇಸ್ಟ್ ಕರೆಕ್ಟಾಗಿದೆ. ಉಪ್ಪು ಬೇಕಾ, ಖಾರ ಬೇಕಾ?
ಖಾರ ನನಗೆ ಬೇಕು ಅನಿಸ್ತಿದೆ ಒಂದು ಸ್ವಲ್ಪ.
ಸ್ವಲ್ಪ ಉಪ್ಪು ಉಪ್ಪು ಕರೆಕ್ಟಾಗಿದೆಯಾ?
ಉಪ್ಪು ಕರೆಕ್ಟಾಗಿದೆ.
ಹಾಗಿದ್ರೆ ಸ್ವಲ್ಪ ಖಾರ ಆ್ಯಡ್ ಮಾಡ್ಕೋತೀನಿ.
ಹ್ಞೂ
ಮಾಡ್ಕೊಂಡ್ಮೇಲೆ ಪುರಿ ತಗೋ. ಹಾಂ, ಇವಾಗ ಪುರಿ ಹಾಕೆ, ಗೊಜ್ಜು ರೆಡಿ ಆಗಿದೆ. ಅಯ್ಯ ನಿಧಾನ,
ಒಂಚೂರು ಹಾಕ್ಲಾ?
ಒಂದು ನಿಮಿಷ, ಹಾಂ ಇನ್ನೊಂದು ನಿಮಿಷ. ಗೊಜ್ಜಿಗೆ ಎಷ್ಟು ಬೇಕು, ಮಸಾಲೆಗೆ ಎಷ್ಟು ಬೇಕು ಅಷ್ಟು ಪುರಿನ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು.
ಹ್ಞೂ
ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಹಾಕು, ಮಾಡಿ ಮಾಡಿ. ಹ್ಞೂ ಇವಾಗ ಪುರಿನೆಲ್ಲ ಹಾಕ್ಕೊಂಡು ನಿನಗೆ ಹೆಂಗೆ ಬೇಕು, ಸ್ವಲ್ಪ ಅಂದರೆ ಗೊಜ್ಜು ಜಾಸ್ತಿ ಇರಬೇಕು ಅನ್ಸಿದ್ರೆ, ಇಲ್ಲ ಸ್ವಲ್ಪ ಇದ್ರೆ ಸಾಕು ಅನ್ಸಿದ್ರೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ
ಮಿಕ್ಸ್ ಮಾಡಿದ್ರೆ ನಮ್ಮ ಚುರುಮುರಿ ರೆಡಿ ಆಗುತ್ತೆ.
ಹ್ಞೂ
ಇದಕ್ಕೆ ನಂತರದಲ್ಲಿ ಗಾರ್ನಿಷ್ಗೆ ಅಂತ ಸ್ವಲ್ಪ ಕೊತ್ತಂಬರಿಯನ್ನು ಮಿಕ್ಸ್ ಮಾಡ್ಕೋಬೇಕು.
ಕೊತ್ತಂಬರಿ. ಹ್ಞೂ
ನೀವು ಟೊಮೊಟೊ ಹಾಕಿರ್ತೀರಲ್ಲ, ಅಕಸ್ಮಾತ್ ನಿಮ್ಗೆ ಹುಳಿ ಸಾಲಿಲ್ಲ ಅಂದರೆ ಹುಳಿ ಕೂಡ ಹಾಕೋಬೋದು.
ಹ್ಞೂ
ನಿಂಬೆಹಣ್ಣು, ಸ್ವಲ್ಪ ನಿಂಬೆಹಣ್ಣ ಮೇಲೆ ಇಟ್ಕೊಳ್ಳಿ, ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹ್ಞೂ
ಇವಾಗ ಮತ್ತೆ ನೀಟಾಗಿ ಕಲಸಿದ್ರೆ ರುಚಿ ರುಚಿಯಾಗಿರೋ ಚುರುಮುರಿ ತಿನ್ನೋಕೆ ರೆಡಿ. ತಗೊಮ್ಮ, ರುಚಿ ರುಚಿಯಾದ ಚೀ ಚುರುಮುರಿ ರೆಡಿ. ತಿಂದು ನೋಡು ಹೇಗಿದೆ ಹೇಳು.
ಹ್ಞೂ ಓಕೆ, thank you.